ನರೇಗಾ ಕೂಲಿ ಕಾರ್ಮಿಕರಿಂದ ಕುರಟ್ಟಿ ಹೊಸೂರು ಪಿಡಿಓ ವಿರುದ್ಧ ಆಕ್ರೋಶ, ವರ್ಗಾಯಿಸುವಂತೆ ಒತ್ತಾಯ. ಹನೂರು ತಾಲೂಕಿನ ಕುರಟ್ಟಿ ಹೊಸೂರು ಪಂಚಾಯತ್ ವ್ಯಾಪ್ತಿಯ ಎಲ್ಪಿಎಸ್ ಪ್ರಾಜೆಕ್ಟ್ನಲ್ಲಿ ಸ್ಥಳೀಯ ಸದಸ್ಯರುಗಳಾದ ಸರ್ದಾರ್, ರಾಜಾರಾಮ್, ಮಹಾದೇವಮ್ಮ ಅವರುಗಳು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಅಭಿವೃದ್ಧಿ ಯೋಜನೆ ಅಡಿಯಲ್ಲಿ ಬಸವನಾಯ್ಕ ಅವರ ಜಮೀನಿನಿಂದ ಚನ್ನ ಬೋವಿರರವರ ಜಮೀನಿನ ತನಕ ಕಾಲುವೆ ಅಭಿವೃದ್ಧಿ ಕಾಮಗಾರಿಯನ್ನ ಹಲವಾರು ದಿನಗಳಿಂದ ಕೂಲಿ ಕೆಲಸ ಮಾಡ್ತಿದ್ದು, ಇಲ್ಲಿ ಕೆಲಸ ಮಾಡ್ತಿರುವ ಕೂಲಿ ಕಾರ್ಮಿಕರಿಗೆ ಸ್ಥಳೀಯ ಜೆಡಿಎಸ್ ಮುಖಂಡರುಗಳ ಜೊತೆ ಸೇರಿಕೊಂಡು ಪಿಡಿಒ ರಂಗರಾಜು ಕಿರುಕುಳ ನೀಡುತ್ತಿದ್ದಾರೆ ಅಂತ ಕೂಲಿ ಕಾರ್ಮಿಕರು ಆರೋಪವನ್ನು ಮಾಡ್ತಿದ್ದಾರೆ. ಕಳೆದ ಹತ್ತು ವರ್ಷಗಳಿಂದ ರಸ್ತೆ ಇಲ್ಲದೆ ಕಷ್ಟದಲ್ಲಿ ಜೀವನ ನಡೆಸುತ್ತಿದ್ದೇವೆ. ಇದೀಗ ನಮ್ಮ ವಾರ್ಡಿನ ಮೂವರು ಸದಸ್ಯರುಗಳು ನರೇಗಾ ಅಡಿಯಲ್ಲಿ ನಮಗೆ ಕೂಲಿ ಕೆಲಸ ನೀಡುವ ಜೊತೆಗೆ ನಮ್ಮ ವಾರ್ಡಿನ ರಸ್ತೆ ಮತ್ತು ಕಾಲುವೆಗಳ ಹೂಳೆತ್ತುವ ಕೆಲಸ ಮಾಡಿಸುತ್ತಿದ್ದಾರೆ. ಈ ಬೇಸಿಗೆ ಕಾಲದಲ್ಲಿ ಕೂಲಿಯೇ ಇಲ್ಲದ ನಮಗೆ ಕೆಲಸವನ್ನ ಸರ್ಕಾರ ನೀಡ್ತಿದೆ, ಆದ್ರೆ ನಾವು ಮಾಡಿರುವ ಕೆಲಸವನ್ನ ಸರಿಯಾಗಿಲ್ಲ ಅಂತ ನರೇಗಾ ಓಂಬಡ್ಸ್ಮ್ಯಾನ್ ರವರು ಹೇಳ್ತಿದ್ದಾರೆ. ನಮ್ಮ ಪಂಚಾಯತ್ ಪಿಡಿಒ ನಮಗೆ ಸರಿಯಾಗಿ ಸ್ಪಂದಿಸ್ತಿಲ್ಲ. ಸ್ಥಳೀಯ ಜೆಡಿಎಸ್ ಮುಖಂಡರ ಮಾತುಗಳನ್ನು ಕೇಳಿಕೊಂಡು ನಮ್ಮ ಹೊಟ್ಟೆ ಹೊಡೆಯುವ ಕೆಲಸ ಮಾಡ್ತಿದ್ದಾರೆ. ವೃದ್ಧರು, ಅಂಗವಿಕಲರು ಕೆಲಸ ಮಾಡ್ತಿದ್ದೇವೆ, ಕನಿಕರವಿಲ್ಲದೆ ನಮ್ಮ ಜೊತೆ ದುರ್ವರ್ತನೆ ತೋರ್ತಾರೆ, ಸರಿಯಾಗಿ ನಮಗೆ ಸ್ಪಂದಿಸೋದಿಲ್ಲ. ನಮ್ಮ ಎಲ್ ಪಿ ಎಸ್ ಕ್ಯಾಂಪ್ನಲ್ಲಿ ನೀರಿನ ಸಮಸ್ಯೆ ತುಂಬಾ ಇದೆ, ಅದನ್ನ ಸರಿಪಡಿಸೋಕೆ ಯಾರೂ ಕೂಡ ಮುಂದಾಗ್ತಾ ಇಲ್ಲ. ಹಾಗಾಗಿ ಪಿಡಿಒ ರಂಗರಾಜು ಅವರನ್ನ ಕೂಡಲೇ ವರ್ಗಾವಣೆ ಮಾಡಬೇಕು ಹಾಗೂ ಕುರಟ್ಟಿ ಹೊಸೂರು ಗ್ರಾಮದ ಕಾಳಶೆಟ್ಟಿ ಅಂಗವಿಕಲ ವ್ಯಕ್ತಿಯೊಬ್ಬರು ವೀಲ್ ಚೇರ್ ಕೊಡಿಸಲು ಪಿಡಿಒ ರಂಗರಾಜು ಅವರಿಗೆ ಕೇಳಲು ಹೋದ್ರೆ ಇಪ್ಪತ್ತು ಸಾವಿರ ಲಂಚ ಕೇಳ್ತಿದ್ದಾರೆ. ನಮ್ಮ ನರೇಗಾ ಕಾಮಗಾರಿಯ ಕೂಲಿ ಹಣ ನೀಡಬೇಕು, ಇಲ್ದಿದ್ರೆ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗ ಧರಣಿ ಕೂರಬೇಕಾಗ್ತದೆ. ಹಾಗಾಗಿ ಸಂಬಂಧಪಟ್ಟ ಮೇಲಾಧಿಕಾರಿಗಳು ಸೂಕ್ತ ಕ್ರಮ ತೆಗೆದುಕೊಂಡು ನಮಗೆ ನ್ಯಾಯ ಕೊಡಿಸಿ ಹಾಗೂ ಕುರಟ್ಟಿ ಹೊಸೂರು ಪಿಡಿಒ ರಂಗರಾಜು ಅವರನ್ನ ವರ್ಗಾವಣೆ ಮಾಡಬೇಕು ಅಂತ ಆರೋಪವನ್ನು ಮಾಡ್ತಿದ್ದಾರೆ. ವರದಿ ನಾಗೇಂದ್ರ ಪ್ರಸಾದ್.
ನೂರು ನಾವು L P S ಕ್ಯಾಂಪ್ನವರು ಕೆಲಸ ಮಾಡ್ತಿದೀವಿ ಸ್ವಾಮಿ.
L P S
ನಮ್ಗೆ ಕೂಲಿ ಕೊಟ್ಟಿಲ್ಲ, ನಮ್ಗೆ ಏಳು ದಿವಸ ಕೂಲಿ ಕೊಟ್ಟಿಲ್ಲ. ನಾವು ಇವಾಗ ನಮ್ ಹೊಟ್ಟೆ ಮೇಲೆ ಹೊಡಿತಾರೆ.
ನ್ಯಾಯ ದೊರಕಿಸು.
ಬ್ಯಾರೆಯವರು ಯಾರೋ ಅಧಿಕಾರಿಯವರು ಬಂದಿದ್ರು, ಅವ್ರು ಬಂದು ನೋಡ್ಬಿಟ್ಟು ಈ ಕೆಲಸ ಸರಿ ಇಲ್ಲ, ನಾವು ಇದಕ್ಕೆ ಪೇಮೆಂಟ್ ಮಾಡಲ್ಲ ಅಂತ ಹೋಗ್ಬಿಟ್ರು, ಹೊಂಟೋಗ್ಬಿಟ್ರು.
ಅವ್ರ ಹೇಳಿಕೆ ಮಾತು ಕೇಳ್ಕೊಂಡು ಹೋಗ್ಬಿಟ್ಟಿದ್ದಾರೆ.
ಯಾಕೆ ಮಾತು ಕಟ್ಕೊಂಡು ಹೊಂಟೋಗ್ಬಿಟ್ರು.
ಈಗ ನಮ್ಮ ಹೊಟ್ಟೆ ಜೀವನ ಮೇಲೆ ಹೊಡಿಬೇಡಿ ನೀವು, ದಯವಿಟ್ಟು ನಮ್ಗೆ ನ್ಯಾಯ ತೋರಿಸ್ಕೊಡಿ ಸ್ವಾಮಿ.
ಹಾ, ನಮ್ ದಯವಿಟ್ಟು ನಮ್ಗೆ ನ್ಯಾಯ ಕೊಡಿಸಿ, ನಮ್ಗೆ ಕೂಲಿ ಕೊಡಿಸಿ.
ಅಷ್ಟು ಮಾಡಿಸ್ಕೊಟ್ರೆ ನಮ್ಗೆ ಭಾರಿ ನಿಮ್ಗೆ ಧರ್ಮ ಬರ್ತದೆ.
ಆ ಧರ್ಮ ಬರ್ತದೆ. ಯಾರು ಅವ್ರ ಹೆಸರು ಇಲ್ಲಿ ರಾಜಾರಾಮ ಅನ್ನೋರು, ಸರ್ದಾರು ಇಬ್ರು ಅಧ್ಯಕ್ಷರು.
ಸರ್ದಾರ್
ಅವರು ನಮ್ಗೆ ಮೂರ್ ತಿಂಗಳದ್ದು ಕೆಲಸ ಕೊಡ್ತಾರೆ, ನಮ್ಗೆ ಕೂಲಿ ಕೊಟ್ಟಿಲ್ಲ. ಅವ್ರ ಮೇಲೆ ಅವ್ರು ತಗರಾಲ್ ಮಾಡ್ತಾರೆ. ಬ್ಯಾರಿಯವರು ಬ್ಯಾರಿಯವ್ರು ತಗರಾಲ್ ಮಾಡಿ ಅವ್ರ ಕೆಲಸ ಕೊಡಿಸ್ಬಾರ್ದು ಅಂತ ತಡಂಗಲ್ ಮಾಡ್ತಾರೆ. ನಮ್ಮ ಹೊಟ್ಟೆ ಮೇಲೆ ಬಡಿತಾರೆ, ಅವ್ರಿಗೂ ಕಿರುಕುಳ ಕೊಡ್ತಾರೆ.
ಒಂದು ಕರ್ಮ ತಗೊಂಡು ಈ ಪೀಡಿಯಿಂದ ನಮ್ಗೆ ಯಾವುದೋ ಒಂದು ನಮ್ಗೆ ಒರೆಸ್ಕೊಡ್ಬೇಕು, ನ್ಯಾಯ ತೋರಿಸ್ಕೊಡ್ಬೇಕಂತ ದಯವಿಟ್ಟು ನಿಮ್ಗೆ ಬೇಡ್ಕೊಳ್ಳಿ ಕೇಳ್ಕೊಳ್ತೀನಿ ಸ್ವಾಮಿ.
ಪೀಡೆನ ಒರ್ಸಸ್ಬೇಕು.
ಇಷ್ಟೇ ನಂದು ಸ್ವಾಮಿ. ಈ ಪೀಡಿಯ ನಮ್ಗೆ ಸರಿಯಿಲ್ಲ, ಜನಗಳಿಗೆ ಭಾರಿ ಅನ್ಯಾಯ ಮಾಡ್ತಾ ಇದ್ದಾನೆ. ಅವ್ರಿಗೆ ಈ ನ್ಯಾಯ ಯಾವ ಕಡೆ ದೊಡ್ಡ ದೊಡ್ಡ ಸಾಹುಕಾರಗಳಿಗೆ ಮಾತ್ರ ಅವ್ರಿಗೆ ಒಳ್ಳೆ ಕರ್ಮ ತಗೋತಾರೆ, ನಮ್ಮಂತೆ ಬಡವರಿಗೆ ನ್ಯಾಯ ಸಿಕ್ಕಲ್ಲ. ಇದು ದಯವಿಟ್ಟು ನೀವು ಕರ್ಮ ತಗೊಂಡು ನಮ್ಗೆ ಬಡವರಿಗೆ ಒಳ್ಳೆ ರಕ್ಷಣೆ ಕೊಡ್ಬೇಕಂತ ನಿಮ್ಮಲ್ಲಿ ಬೇಡ್ಕೊಳ್ತಾ ಇದ್ದೇನೆ.
ಲಂಚ ಲಂಚ ತಗೊಂಡು ಮಾಡ್ತಾ ಇರ್ತಾರೆ.
ಫುಲ್ ಎಲ್ಲ ಲಂಚ ತಗೊಂಡು ಲಂಚ ತಗೊಂಡು ಈ ಜನಗಳನ್ನೆಲ್ಲ ಬಡ ಜನಕ್ಕೆ ಯಾವ್ದು ಸಿಗದೆ ಇದ್ದನ್ನ ಸಿಗದೆ ಇದ್ದಂಗೆ ಮಾಡ್ತಾ ಇದ್ದಾರೆ.
ನಮ್ಗೆ ಯಾವ್ದು ಏನು ಸಹಾಯ ಮಾಡೋದಿಲ್ಲ.
ಇದನ್ನ ದಯವಿಟ್ಟು ನ್ಯಾಯ ತೋರಿಸ್ಕೊಟ್ಟು ಬಡವ್ರನ್ನ ಕಾಪಾಡ್ರಿ ಅಂತ ನಿಮ್ಮನ್ನ ಬೇಡ್ಕೊಳ್ತಾ ಇದ್ದೀನಿ.
ಕಾಡು ಹಳ್ಳಿ ಜನ.
ಪಿ ಡಿ ರಂಗರಾಜು.
ಬಿ ಡಿ ರಂಗರಾಜು.
ಈ ಪಿ ಡಿ ಒ ರಂಗರಾಜ್ ಅವ್ರನ್ನ ದಯವಿಟ್ಟು ಇವ್ರನ್ನ ಬ್ಯಾರನ್ನ ಎತ್ತು ಇವ್ರನ್ನ ಎತ್ತಾಕ್ಬಿಟ್ಟು ಬ್ಯಾರನ್ನ ನಮಗೆ ಹಾಕಿ ಒಳ್ಳೆ ಒಳ್ಳೆ ಬಂದು ಜನನ ಒಳ್ಳೆ ಆದೇಶ ಮಾಡೋರ್ನ ಕಳ್ಸ್ಕೊಡಿ ಈ ಏರಿಯಾಕ್ಕೆ.
ಸರ್, ನಾನು ಕುರು ಇದು ಎಲ್ ಪಿ ಎಸ್ ಪ್ರಾಜೆಕ್ಟು ಕುರೋಟಿ ಹೊಸೂರು ಪಂಚಾಯತಿಯಿಂದ ನಾವು ಇಲ್ಲಿ ಎಲ್ ಪಿ ಎಸ್ಸಿಂದ ಮಾತಾಡ್ತಾ ಇದ್ದೀವಿ. ಗ್ರಾಮಸ್ಥರು ಬಂದು ಇವರು ಸರ್ದಾರು, ಮಾದೇವಮ್ಮ,
ರಾಜರಮ್ಮ
ಉಪಾಧ್ಯಕ್ಷರು ಅವರೆಲ್ಲರೂ ಬಂದು ಒಳ್ಳೆ ಕೆಲಸಗಳು ಮಾಡಿಕೊಡ್ತಾರೆ ಇಲ್ಲಿ. ಆದರೆ ಬಡವ ಬಂಗರಿಗೆ ಹತ್ತು ದಿ- ಹತ್ತು ವರ್ಷದಿಂದ ಇಲ್ಲಿ ಯಾವ ಕೆಲಸನೂ ಮಾಡಿಲ್ಲ.
ಬಡವ್ರ ಬಗ್ಗರಿಗೆ
ಇವ್ರು ಗೆದ್ದಿದ್ರೆ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಇವರು ಬಂದು ಜೆ ಡಿ ಎಸ್ ಮುಖಂಡರು ಬಂದು ಈ ಥರ ಅದು ಇದು ಅಂತ ತಡೀತಾರೆ. ಸಿಕ್ಕಾಪಟ್ಟೆ ಕೆಲಸ ಮಾಡಬೇಡಿ, ಅದು ಮಾಡಬೇಡಿ, ಇದು ಮಾಡಬೇಡಿ ಅಂತ ಬಂದು ಲಂಚ ಕೊಟ್ಟು ಇದು ಅದನ್ನು ಕರ್ಕೊಂಬರ್ತಾರೆ,
ರೇಟು ಕೊಟ್ಟು ಒಂದು
ಏನೋ ಕೊಟ್ಟು ಕರ್ಕೊಂಬರ್ತಾರೆ. ಅದೆಲ್ಲ ಏನು ಮಾಡಿಸಲ್ಲ.
ಲಂಚ
ತುಂಬ ತೊಂದರೆ ಕೊಡ್ತಾರೆ ಅವ್ರಿಗೆ, ಕಿರುಕುಳ ಕೊಡ್ತಾರೆ ತುಂಬ.
ಕಿರುಕುಳ ಕೊಡ್ತಾರೆ.
ನಾವು ನಮಗೂ ಬಂದು ಕೆಲಸ ಮಾಡಿದ್ರೆ ನೀವು ಅವ್ರಿಗೇನು ಸಪೋರ್ಟ ನೀವು ಹಂಗೆ ಹಿಂಗೆ ಅಂತ ಅದು ನಮ್ಮನ್ನು ನಮ್ಮೆಲ್ಲ ಗಲಾಟೆ ಬರ್ತಾರೆ.
ನಮ್ಮ ಗಲಾಟೆಗೆ ಬರ್ತಾರೆ.
ಎಲ್ಲ ಇದು ಮಾಡಿ ಸರ್ ಇಲ್ಲಿ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದಾರೆ ಇವರು.
ನಮ್ಮ
ಅವರಿಂದ ತುಂಬ ಸಹಿಸ್ಕೊಳ್ಳಾರದೆ ಅವ್ರಿಗೆ ಕಿರುಕುಳ ಕೊಟ್ಟು ಮತ್ತು ನಮಗೂ ತುಂಬ ತೊಂದರೆ ಕೊಟ್ಟು ಕೂಲಿಗಾಗ ಎಲ್ಲ ನಿಲ್ಲಿಸ್ತಾರೆ. ತುಂಬ ಪಿ ಡಿ ಒ ಬಂದು ಅವರು ತುಂಬ ತೊಂದರೆ ಕೊಡ್ತಾ ಇದ್ದಾರೆ ನಮಗೆ. ಇಲ್ಲಿ ಅದು ಮಾಡಿ ಇದು ಮಾಡಿ ತುಂಬ ಕೈ ಕೆಲಸ ಇದ್ದವ್ರನ್ನೆಲ್ಲ ಎದ್ದು ಮಾಡಿ ಎದ್ದು ಮಾಡಿ ಅಂತ ನೋಡಿ ಇಂಥ ಬಂದವರು ಏನೋ ಸ್ವಲ್ಪ ಇದು ಮಾಡಿದ್ರೆ ಅವ್ರನ್ನೂ ಸೇರಿಸಿ ಎದ್ದು ಕೆಲಸ ಮಾಡುವ ಯಾಕೆ ಹಂಗೆ ಹಿಂಗೆ ಅಂತ ಅವ್ರು ತುಂಬ ತೊಂದರೆ ಕೊಡ್ತಾರೆ.
ಮಾಡಿ ಕೆಲ್ಸಕ್ಕೆ ಬಿಲ್ ಇಲ್ಲ ಅಂತಾರೆ.
ಇಷ್ಟೆಲ್ಲ ಮಾಡ್ತಾರೆ ಸರ್. ನಾವು ಇದ್ರ ಮುಂದೆ ಬಂದರೆ ಜೆ ಡಿ ಎಸ್ ಮುಖಂಡರು ಎಲ್ಲ ಬಂದು ಮೂರು ಜನ ಎಲ್ಲ ಮದ್ದು ಮಾಡ್ತಾರೆ.
ಜನ
ನಾವು ಇದರಿಂದ ಬಂದು ನಾವು ಜಿಲ್ಲಾಧಿಕಾರಿ ಮುಂದೆ ಪೂರ್ತಿ ಧರಣಿ ಕೊಡ್ಬೇಕಾಗುತ್ತೆ ಸರ್.
ಇಪ್ಪತ್ನಾಲ್ಕು ದಿನ ಕೆಲಸ
ಕೆಲಸ ಮಾಡಿದ್ರು
ಇಪ್ಪತ್ನಾಲ್ಕು ಈಗ ಇಪ್ಪತ್ನಾಲ್ಕು
ಮಾಡಿದೀವಿ, ಸಂಬಳ ಕೊಟ್ಟಿಲ್ಲ.
ಬಿಲ್ ಕೊಡಬೇಡ ಅಂತ ಹೇಳ್ಬಿಟ್ಟು ಹೋಗೋರು ಸ್ವಾಮಿ.
ಈಗ ಇಪ್ಪತ್ನಾಲ್ಕು ದಿನ ಕೆಲಸ ಮಾಡಿದ್ವಿ, ಅದು ಕೂಡ ಬಿಲ್ ಕೊಟ್ಟಿಲ್ಲ ಸರ್.
ಅವ್ರ ಮೇಲಧಿಕಾರಿ ಬಂದು ಕೊಡಲ್ಲ ಅಂತ ಹೋಗಿದ್ದಾರೆ.
ಮೇಲಧಿಕಾರಿಗಳು ಬಂದು ಕೊಡಲ್ಲ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ ಇವತ್ತು. ಈ ಈ ಕೆಲಸ ಕೂಲಿ ಕೆಲಸದ ಕಾಸು ಕೊಡಲ್ಲ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ ಸರ್.
ಆ ಬಿ ಡಿ ಸಾಹೇಬ್ರು ಭಾರಿ ಕಿರುಕುಳ. ಆ ಬಿ ಡಿ ಸಾಹೇಬ್ರು ಭಾರಿ ಕಿರುಕುಳ ಸ್ವಾಮಿ.
ಇವಾಗ
ಬಡವರು ಬದುಕೋದು ಕಷ್ಟ, ತುಂಬಾ ಬಡವರು ನಾವೆಲ್ಲ. ಆ ಎಲ್ಲದಕ್ಕೂ ಕಿರುಕುಳ ಕೊಡ್ತಾರೆ. ಅಲ್ಲಿ ಜೆ ಡಿ ಎಸ್ ಲೀಡರ್ ಮೂರಾಳು ಮುಖಂಡರು ಮಾಡಿದ ಕೆಲಸಕ್ಕೆ ಬಿಲ್ ಕೆಲಸ ಬಿಲ್ ಕೊಡ್ಬೇಡ ಅಂತ ಹೇಳ್ಬಿಟ್ಟು ಲಂಚ ಕೊಟ್ಬಿಟ್ಟು ಕರ್ಕೊಂಡು ಹೋದ್ರು ಸರ್ ಇವತ್ತು ಕಾರ್ಲೆ. ನಾ ಕಾರ್ ನಿಲ್ಸ್ಕೊಂಡು ನಿಲ್ದು ನನ್ನ ತಲ್ಬಿಟ್ಟು ಹೋಗ್ಬಿಟ್ಟು sir. L P S camp ಕುರಟೇಸು ಪಂಚಾಯತಿಗೆ ನಮ್ಮ ತುಂಬಾ ಬಡವರು, ಕತಿ ಬಡವರು ಸರ್. ಅವೆಲ್ಲ ಕೂಲಿಗಾರಿ ನಾವು. ಆ ಕಾಲ ಇಂದಿರಾ ಗಾಂಧಿ ಅಮ್ಮ ಕೊಟ್ಟಿದ್ದು ಬಡವರಿಗೆ.
ನಮ್ಮ ಎಫ್ ಎಲ್ ಇದೆ ಸರ್. ಇವಾಗ ಬಂದು ಯಾವ ಅಧಿಕಾರಿಗಳು ಬಂದ್ರು ನೋಡಿ ಸರ್, ತುಂಬಾ ಗಲೀಜು, ಸಿಕ್ಕಾಪಟ್ಟೆ ರೋಡೆಲ್ಲ ತುಂಬಾ ಕರ್ಕೊಂಡ್ ಹೋದ್ರೆ
ಕರ್ಕೊಂಡು ಹೋದ್ರೆ ಆ ಅಧಿಕಾರಿಗಳು ಕೂಡ ನೋಡದೆ ವಾಪಸ್ ಹೋಗ್ತಾ ಇದ್ದಾರೆ. ಅವ್ರು ಹೇಳ್ದಂಗೆ ಕೇಳ್ತೀವಿ, ವಾಪಸ್ ಹೋಗ್ತಾ ಇದ್ದಾರೆ.
ಸರ್ ಬನ್ನಿ ಬನ್ನಿ ಅಂತ ಕರೆದ್ರು ಕೂಡ ನಮ್ಮನ್ನೆಲ್ಲ ತಳ್ಳಾಕ್ಬಿಟ್ಟು ಹೋಯ್ತಾರೆ. ಅಲ್ಲಿದೆ ಕೆಲಸ ಅಲ್ಲಿದೆ ಕೆಲಸ ಅಂತ.
ತಲ್ಬಿಟ್ರು ನಮ್ಮನ್ನ.
ಅದು ನಮ್ದೇನೋ ಕೆಲಸ ಅಲ್ವಾ ಸರ್?
ಅಲ್ಲಿಗೆ ಇವರು ಏನೋ ಏನೋ ಇದ್ರಲ್ಲಿ ಬಂದಿರೋದು, ಇವರು ಸಮಥಿಂಗ್ ಮಾಡ್ಕೊಂಡ್ ಬಂದಿರೋದು.
ಇಲ್ಲಿ ನಮ್ದು ಎಪ್ಲೇಜ್ ಮಧ್ಯ ರೋಡಲ್ಲೆಲ್ಲ ತುಂಬಾ ಕುಡಿ ಎಲ್ಲ ಹೋಯ್ತದೆ.
ಆ.